ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ಚಂದ್ರಶೇಖರ್ ಲಿಂಬೆಕೊಂಡ, KRUSHI SANGHAMA YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತವನ್ನು ಕೋರ್ತಾ, ನಾವು ಇವತ್ತು ನಮ್ಮೊಂದಿಗೆ ನಮ್ಮ ಪಕ್ಕದ ತೋಟದ ವಿಜಯ್ ಅವರಿದ್ದಾರೆ. ನಮಸ್ಕಾರ ವಿಜಯ್ ಅವರೇ.
ನಮಸ್ಕಾರ ಚಂದ್ರಶೇಖರ್ ಅವರೇ.
ಅವರು ನಮ್ಮಲ್ಲಿಗೆ ಪದೇ ಪದೇ ಬರ್ತಾ ಇರ್ತಾರೆ. ಈ ಹಿಂಗಾರಿನ ಅಲ್ಲಿ ಅಂದರೆ ಮುಂಗಾರಿನ ನಂತರ ಹಿಂಗಾರಿನಲ್ಲಿ ಏನು ಕೆಲಸ ಮಾಡಬೇಕು ಕಾಳು ಮೆಣಸಿಗೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಸಣ್ಣ ಚರ್ಚೆ ಮಾಡೋಣ ಅಂತೇಳಿ ಬಂದಿದ್ದರು. ಇವತ್ತು ಕೆಲವರೆಲ್ಲ ಒಂದು ರೌಂಡು ಬೋಡ ದ್ರಾವಣನ ಹೊಡಿತಾರೆ, ಕೆಲವರೆಲ್ಲ ಎರಡು ರೌಂಡ್ ಆಗಿದೆ, ನಮ್ಮದೆಲ್ಲ ಎರಡು ರೌಂಡ್ ಆಗಿದೆ. ಅವ್ರು ಸ್ವಲ್ಪ ಗೊಂದಲ ಇದೆ. ನಿಮ್ದು ಎಷ್ಟು ರೌಂಡ್ ಆಗಿದೆ ವಿಜಯ್ ಅವರೇ?
ನಂದು ಒಂದೇ ರೌಂಡ್ ಆಗಿರೋದು.
ಹಾಂ,
ಅದಕ್ಕೆ ನಾನು ಈಗ ಮುಂಗಾರು ಮುಗೀತಲ್ಲ, ಈಗ ಎರಡನೇ ಸ್ಪ್ರೇ ಈಗ ಕೊಡಬೇಕಾ ಬೇಡವಾ, ಕೊಡೋದ್ರಿಂದ ಏನೆಲ್ಲ ಒಳ್ಳೆಯದಾಗ್ಬೋದು, ಕೊಡದೆ ಹೋದರೆ ಏನೆಲ್ಲ ಕೆಟ್ಟದಾಗ್ಬೋದು ಅಂತ.
ಹೌದು ಹೌದು, ಹಾಂ ಹಾಂ, ಕೆಟ್ಟದಾಗ್ಬೋದು ಅಂತೇಳಿ ನೋಡಿ. ಆ್ಯಕ್ಚುಲಿ ಹಿಂಗಾರು ಬಂದ ತಕ್ಷಣ, ಶುರುವಾಗಿದ ತಕ್ಷಣ ನೀವು ಬೋಡ ಸ್ಪ್ರೇ ಅಗತ್ಯ ಇಲ್ಲ, ಬೋಡ ಸ್ಪ್ರೇ ಆಗತ್ತಿಲ್ಲ. ನಾವು ಬೋಡ ಸ್ಪ್ರೇಗೆ ಏನು ಮಾಡ್ತೀವಿ ಅಂತಂದರೆ, ಒಂದು ಡ್ರಮ್ಮಿಗೆ 2 kg ಮೈಲ್ತೂತ, 2 kg ಹೈಡ್ರೋಲೇಟೆಡ್ ಸುಣ್ಣ ಹಾಕಿದಾಗ ಅದು pH ಎಷ್ಟು ಬರುತ್ತೆ ಅಂತಂದರೆ 9ರಿಂದ 14 ತನಕ ಬರುತ್ತೆ. 14 ತನಕ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ನಿಮಗೆ ನಾನು ಇಲ್ಲಿ ಸಣ್ಣ ಉದಾಹರಣೆ ಹೇಳ್ತೀನಿ. ಈ ಎಲೆಯಲ್ಲೆಲ್ಲ ಒಂದ್ಸರಿ ಅಂಟ್ಕೊಳ್ಳುತ್ತೆ. ಏನಾಗುತ್ತೆ, ಬೋಡ ದ್ರಾವಣ ಅಂಟ್ಕೊಳ್ಳುತ್ತದೆ. ಅಂಟ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದರೆ ಅದು ಒಂದು ಸ್ವಲ್ಪ ಕಾರ್ಯ ಸ್ಥಗಿತ ಆಗ್ತದೆ, ಅಂದರೆ ಆಲ್ಕೋಹಾಲ್ ಏನಾಗ್ತದೆ. ಈ ನಮಗೆ pH 6.5 7 ಇದ್ದಾಗ ಮಾತ್ರ ಅದು ಏನಾಗ್ತದೆ, ಎಲೆ ಅಬ್ಸರ್ವ್ ಮಾಡುತ್ತೆ. ಆ ಟೈಮಲ್ಲಿ ಎಲೆ ಅಬ್ಸರ್ವ್ ಮಾಡೋದಿಲ್ಲ. ಯಾವ ಟೈಮಲ್ಲಿ? ಆಲ್ಕೋಹಾಲಿನ್ ಆದಾಗ, ಅಂದರೆ 9ರಿಂದ 14 ನಮಗೆ ಏನು pH ಇರುತ್ತೆ, ಆದಾಗ ನಾವು ಒಂದ್ಸರಿ ಹೊಡೆದಾಗ ಒಂದು ತಿಂಗಳು ಆಲ್ಕೋಹಾಲಿನ್ ಆಗೋದಿಲ್ಲ, ಆಲ್ಕೋಹಾಲಿನ್ ಆಗುತ್ತೆ. ಆವಾಗ ಏನಾಗುತ್ತೆ, ಗಿಡ ಅಬ್ಸರ್ವ್ ಮಾಡೋದಿಲ್ಲ ಒಂದು. ಮತ್ತು ಎರಡನೇದು ಏನಾಗುತ್ತೆ ಅಂತ ಹೇಳಿದರೆ, ನಾವು ಈಗ ಮಳೆ ಜಾಸ್ತಿ ಟೈಮ್ ಇಲ್ಲದೇ ಇರೋದ್ರಿಂದ, ನಮಗೆ ಜಾಸ್ತಿ ಟೈಮ್ ನಿಂತು ಮಳೆ ಬರದೇ ಇರೋದ್ರಿಂದ, ಮತ್ತು ಮೋಡ ವಾತಾವರಣ ಕಡಿಮೆ ಇರೋದ್ರಿಂದ, ಆವಾಗ ಏನಾಗ್ತದೆ, ನಮಗೆ ಫಂಗಸ್ ಇನ್ಸ್ಪೆಕ್ಷನ್ ಆಗೋದು, ಕೊಳೆ ಬರೋದು ತುಂಬ ಕಡಿಮೆ ಆಗ್ತದೆ. ಮೊದಲು ತೋಟದಲ್ಲಿ ಕೊಳೆ ಇಲ್ಲ ಅಂತ ಹೇಳಿದಾಗ ನಮಗೆ ಫಂಗಸ್ಸೇ ಬರೋದಿಲ್ಲ. ಜೊತೆಗೆ ಏನಾಗ್ತದೆ, ನಮಗೆ ಈಗ ನಮಗೆ ಕಾಂಟ್ಯಾಕ್ಟ್ ಅಂದರೆ ಒಂದು ಕಾಂಟ್ಯಾಕ್ಟ್ ಅಥವಾ ಸಿಸ್ಟಮಿಕ್ ಈ ಥರದೊಂದು ಔಷಧಿ ಸಾಕಾಗುತ್ತೆ. ನಾವು ಈಗ ಪಾಲಿಯರ್ ಜೊತೆಗೆ ಪಾಲಿಯರ್ ಹೊಡಿತೀವಿ, ಬೋಡ ಬಿಟ್ಟು. ಆವಾಗ ಏನಾಗ್ತದೆ, ಅದು ಒಂದು 15 ದಿವಸ 10 ದಿವಸ ವರ್ಕ್ ಮಾಡಿದರೆ ಸಾಕಾಗುತ್ತೆ ನಿಮಗೆ. ಈಗ ಬೋಡ ಹೊಡೆಯುವಂಥದ್ದು ಅಗತ್ಯ ಇಲ್ಲ. ಈಗ ಬೋಡ ಹೊಡೆದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಹೆಚ್ಚು ಕಡಿಮೆ ಒಂದು ತಿಂಗಳು ಮತ್ತೆ ಬೇರೆ ಪಾಲಿಯರ್ ಅಥವಾ ಗೊಬ್ಬರವನ್ನು ಕೊಟ್ಟಾಗ ಅದು ಅಷ್ಟೊಂದು ಗಿಡ ಅಬ್ಸರ್ವ್ ಮಾಡೋದಿಲ್ಲ. ಆ ಅಬ್ಸರ್ವ್ ಮಾಡದೇ ಇರೋದ್ರಿಂದ ನಾವು ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು ಬೋಡವನ್ನು ಅಷ್ಟೇ.
ಹೌದಾ? ಈಗ ಇನ್ನೊಂದು ಏನಂದರೆ,
ಹಾಂ
ಈಗ ಮಳೆ ನಿಂತ ಮೇಲೆ ಮಿಲಿ ಬಗ್ಗು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಕ್ಕಪಕ್ಕ ಚರ್ಚೆ ಮಾಡ್ತಾರೆ.
ಹಾಂ ಹಾಂ ಹಾಂ
ಈಗ ನಿಮ್ಮ ತೋಟದಲ್ಲೂ ಮಿಲಿ ಬಗ್ ಬಂದಿದೆಯಾ?
ಹಾಂ, ಬಂದಿದೆ ಬಂದಿದೆ ನೋಡಿ, ನಾವು ಇಲ್ಲೇ ತೋರಿಸ್ತೀನಿ.
ಹಾಂ, ಬನ್ನಿ.
ಇಲ್ಲೇ ಒಂದು ಇದಿದೆ.
ಹಾಂ, ಅರೇಬಿಕಾ.
ಅರಬಿಕಾ ಇಲ್ಲ, ಅದು ಅರಬಿಕದಲ್ಲಿ ಮಿಲಿ ಬಗ್ ಬರೋದಿಲ್ಲ.
ಇಲ್ಲ ಇಲ್ಲ, ಅರೇಬಿಕಾ ಭಾರಿ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ? ಹಾಂ, ಬನ್ನಿ.
ನೋಡಿ, ಇದು ಮಿಲಿ ಬಗ್ ಬಂದಿರೋದು. ಇದೆಲ್ಲ ಮಿಲಿ ಬಗ್ಗಿದು, ಬಿಳಿ ಬಿಳಿ ಇದೆಲ್ಲ ಮಿಲಿ ಬಗ್ಗಿದು, ಬಿಳಿ ಬಗ್ಗಿದ್ದು.
ಯಾವುದು? ಆ ಬಿಳಿ ಬಿಳಿ ಇರೋದಾ? ಯಾವುದು ಗಿಡದ್ದು? ಮತ್ತು ಬೇರೆ ಇದು ಹತ್ರ ಬುಡ ಹತ್ರ.
ಇದು ಇದ್ರ ನೋಡಿ, ಎಲೆ ಅಡಿಗಡೆ ಇದೆ ನೋಡಿ, ಇದರಲ್ಲಿದೆ.
ಹಾಂ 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 ಹಾಂ
ಇದೆಲ್ಲ ಕೂತಲ್ಲಿ ಏನಾಗುತ್ತೆ ಗೊತ್ತುಂಟ, ಇದು ಕಪ್ಪಾಗುತ್ತೆ.
ಹಾಂ
ಇದು ಏನಾಗುತ್ತೆ ಗೊತ್ತುಂಟ, ಈಗ ಬಿಸಿಲಿನ ಪ್ರಮಾಣ ಜಾಸ್ತಿ ಆದಂಗೆ, ನಮಗೆ ಮಳೆ ಕಡಿಮೆ ಆದಂಗೆ, ಬಿಸಿಲು ಜಾಸ್ತಿ ಬಂದಂಗೆ ಇದೇನಾಗುತ್ತೆ, ಈ ಕಾಂಡದ ಒಳಗಡೆ ನುಗ್ಗುತ್ತೆ ಇದು.
ಹ್ಞೂ
ಈ ಕಾಂಡದ ಒಳಗಡೆ ನುಗ್ಗಿದಾಗ ಏನಾಗ್ತದೆ, ಅಲ್ಲೇ ಕಪ್ಪು ಮಾಡಿ ಅದನ್ನು ಕೂತು ಆ ಬೇರನ್ನು ಕೊಳಸಿ ನಿಧಾನವಾಗಿ ಕೆಂಪಾಗ್ತದೆ.
ಹ್ಞೂ
ಇದು ಏನಾಗ್ತದೆ, ಕಾಳುಮೆಣಸಿಗೆ ಕೂತಾಗ, ಈ ಕಾಳುಮೆಣಸಿಗೆ ಕೂತಾಗ ಕಾಳುಮೆಣಸು ಉದುರುವ ಅವಕಾಶ ತುಂಬ ಕಡಿಮೆ ಇದೆ. ಈ ಕಾಳುಮೆಣಸು ಬಿಡಿ ಬಿಡಿದ್ದಾಗ, ಕಡಿಮೆ ಬ್ರಾಂಚಸ್ ಇದ್ದಾಗ ಅದು ಉದುರೋದು ಕಡಿಮೆ. ಅಲ್ಲಿ ಏನಾಗ್ತದೆ, ಮಿಲಿ ಬಗ್ಗಿರೋದು ಕಡಿಮೆ. ಜಾಸ್ತಿ ಇದ್ದಾಗ ತುಂಬ ಜಾಸ್ತಿ ಮಿಲಿ ಮಗ್ಗು ಬರುತ್ತೆ. ಇದಕ್ಕೆ ಏನು ಔಷಧಿ ಮಾಡಬೇಕು ಅಂತ ಹೇಳಿದರೆ, ನಾವು ಕೆಲವೆಲ್ಲ ಇಮಿಡಾಕ್ಲೋರೈಡು ಅಥವಾ ಇನ್ನೊಂದು ವೇಲಂ ಪ್ರೇಮ್ ಎಲ್ಲ ಹೊಡೆದಿವಿ, ನಮಗಷ್ಟು ಸಾಕಷ್ಟು ಪರಿಣಾಮ ಆಗಲಿಲ್ಲ. ನಾವು ಒಂದು ಕಳೆದ ಒಂದು ಔಷಧಿ ಮಾಡಿದ್ದೀವಿ. ಇದು ಯಾವುದು ಅಂತ ಹೇಳಿದರೆ ಅಸಟಾಪ್ ಅಂತ ಹೇಳ್ತಕ್ಕಂಥದ್ದು ಒಂದು 250 ಗ್ರಾಮ್ ಒಂದು ಡ್ರಮ್ಮಿಗೆ, ಮತ್ತು ಟಾಟಾ ಮಾನಿಕ್ ಅಂತ ಹೇಳ್ತಕ್ಕಂಥದ್ದು 100 ಗ್ರಾಮು, ಮತ್ತೊಂದು ಜಪಾನ್ ಕಂಪನಿಯ ಸುಮೋಟಾ ಕಂಪನಿಯದು ದಾಸ್ತು ಅಂತ ಹೇಳಿ, ದಾಸ್ತು ಅನ್ನೋ ಅಂತ ಹೇಳಿ ಒಂದು 6 ಗ್ರಾಮು, 6 ಪ್ಯಾಕೆಟು ಹಾಕಬೇಕದು.
ಹ್ಞೂ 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 ಹ್ಞೂ
6 ಗ್ರಾಮು 6 ಪ್ಯಾಕೆಟು ಹಾಕಬೇಕು ಒಂದು ಡ್ರಮ್ಮಿಗೆ.
ಹ್ಞೂ
ಇಷ್ಟು ಸುಮಾರು 1,000 ರೂಪಾಯಿ ಆಗ್ತದೆ. ಇದನ್ನು ನಾವು ಒಂದು ಸರಿ ಎಲೆಗೆಲ್ಲ ಹೊಡಿಬೇಕು, ಜೊತೆಗೆ ಬಳ್ಳಿಗೂ ಕೆಳಗೆ ನೆಲಕ್ಕೂ ಸಮೇತ ಹೊಡಿಬೇಕು,
ಈಗ ಬಳ್ಳಿಗೆ ಹೊಡಿಬೇಕು ಅಂತ ಹೇಳಿದ್ರಿ.
ನೆಲಕ್ಕೂ ಸಮೇತ ಹೊಡಿಬೇಕು.
ನೆಲಕ್ಕೆ ನಾವು ಸ್ಪ್ರೇ ಮಾಡಬೇಕಾ, ಟ್ರೆಂಚಿಂಗ್ ಮಾಡಬೇಕಾ?
ಇದು ಏನಾಗ್ತದೆ ಅಲ್ಲಲ್ಲ, ಡ್ರೆಂಚಿಂಗ್ ಮಾಡೋದು ಬೇಡ, ಸ್ಪ್ರೇನೇ ಮಾಡಿ ಸ್ವಲ್ಪ ಅದನ್ನು ಮಿಷನಲ್ಲಿ ಸ್ಪ್ರೇ ಗನ್ನಲ್ಲೇ ಬಿಟ್ಟರೆ ಸಾಕು.
ಹಾಂ ಹಾಂ
ಇದೇನು ಭಾಳ ಜಾಸ್ತಿ ಬಿಡುವಂಥದ್ದು ಅಗತ್ಯ ಇಲ್ಲ. ಒಂದಾಯ್ತಾ. ಮತ್ತು ಇದು ಒಂದಾಗುತ್ತೆ ಅಂತ, ಇದು ಒಂದು ಕೆಮಿಕಲ್ ಆಗುತ್ತೆ, ಒಂದು ಇನ್ಸೆಕ್ಟಿಸೈಡ್ ಆಗುತ್ತೆ, ಒಂದು ಇನ್ನೊಂದು ಪೆಸ್ಟಿಸೈಡ್ ಸಮೇತ ಆಗುತ್ತೆ.
ಹಾಂ,
ತಕ್ಷಣ ನಿಮಗೇನಾದ್ರು ಉದುರೋದಿದ್ರೆ, ಕಾಯಿಲೆಗಳು ಇದ್ದರೆ ಇದು ಡಿಸೀಸ್ ಸಮೇತ ಕಂಟ್ರೋಲ್ ಆಗುತ್ತೆ ಇದು.
ಸರಿ.
ಸರಿ, ಹಾಗೆ
ಮತ್ತು ಈಗ ಮುಂಗಾರು ಮುಗೀತಲ್ಲ, ಈಗ ಮೂರನೇದು ಏನಂದರೆ ಈಗ ಗೊಬ್ಬರ ಯಾವುದು ಕೊಡಬೇಕಾಗತ್ತೆ?
ಹೌದು. ಹಾಂ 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 ಈಗ ನೋಡಿ, ಗೊಬ್ಬರ ಹಾರ್ಡ್ ಗೊಬ್ಬರನ ಕೊಡ್ಬಾರ್ದು. ಹಾರ್ಡ್ ಗೊಬ್ಬರ ಅಂತಂದ್ರೆ ನೀವು ಯಾವುದು ಈ ಕೈಯಿಂದ ಕೊಡ್ತಕ್ಕಂಥ ಗೊಬ್ಬರ ಕೊಡಬಾರ್ದು.
ಹ್ಞೂ
ಒಂದು ನೀವು ನೀರಿನಲ್ಲಿ ಕರಗಿಸಿ ಕೊಡಬೇಕು,
ನೀರಲ್ಲಿ ಕರಗ್ಸೋನ್ನ ಗೊಬ್ಬರಗಳು ಯಾವುದು?
ಕರಗಿಸಿ ಕೊಡಬೇಕು. ಈಗ 99 ಇದೆ, ಸ್ಪ್ರೇ ಇದೆ ನೋಡಿ, ಪಾಲಿಯರ್ ಇದೆ, ಪಾಲಿಯರ್ ಇದೆ.
ಪಾಲಿಯರ್ ಸ್ಪ್ರೇ. ಹಾಂ
ಪಾಲಿಯರ್ ಕೊಡೋದಕ್ಕಿಂತ ಮೊದಲು ನಾವು ಈ ನೀರಿನಲ್ಲಿ ಕರಗಿಸುವಂಥದ್ದು ಅಗ್ರೋಲೈಸರು ಮತ್ತು ಅಗ್ರೋ ಸ್ಮೈಲರ್ ಈ ಥರದ್ದೊಂದು ಕಂಪ್ನಿ ಇದೆ.
ಹ್ಞೂ
9-21 ಮತ್ತು ಸಣ್ಣ ಲಘು ಪೋಷಕಾಂಶ ಇರ್ತಕ್ಕಂಥದ್ದು ಎಲ್ಲ ಗೊಬ್ಬರಗಳು ಇದ್ದಾವೆ.
ಹ್ಞೂ
ಅದನ್ನು ಕೊಟ್ಕೊಂಡು ಆಮೇಲೆ 10 ದಿವಸ ನಂತರ ನಾವು ಪಾಲಿಯರನ್ನು ಕೊಡಬೇಕು. ಈ ಬೇರು ಫಸ್ಟು ಸುಡಬೇಕು, ಆಮೇಲೆ ಪಾಲಿಯರನ್ನು ಕೊಡಬೇಕು. ಪಾಲಿಯರು ಈಗ ನೋಡಿ, ಇದು ಚೆನ್ನಾಗಿ ಬರ್ತದೆ. ICL company ಅಂತೇಳಿ ನೀವು ಪಾಲಿಸಲ್ಫೇಟ್ ಅಂತ ಕೇಳಿದ್ರೆ ಅದರಲ್ಲಿ ಒಂದು ಬೂಸ್ಟರ್ ಅಂತ ಬರುತ್ತೆ.
ಹೌದು, ಪಾಲಿಸಲ್ಫೇಟ್ ಅದು ICL ಅವ್ರದ್ದು. ಹಾಂ, ಬೂಸ್ಟರ್, ಹೌದು ಹೌದು.
ಬೂಸ್ಟರ್ ಅಂತ ಬರುತ್ತೆ. ಅದರಲ್ಲಿ ಸುಮಾರು 16 ಟೈಪಿನ ಗೊಬ್ಬರಗಳು ಇದ್ದಾವೆ, ಸಣ್ಣ ಸಣ್ಣ ಪೋಷಕಾಂಶಗಳೆಲ್ಲ ಇದ್ದಾವೆ.
ಹಾಂ,
ಜೊತೆಗೆ ಅದರಲ್ಲಿ ಗಮ್ ಸಮೇತ ಇರುತ್ತೆ ನಿಮಗೆ.
ಅದು ಗಿಡಗಳಿಗೆ ಸ್ಪ್ರೇ ಮಾಡೋದಾ ಅಥವಾ ಡ್ರೆಂಚಿಂಗ್ ಮಾಡೋದಾ?
ಎಲೆಗೆ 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 ಸ್ಪ್ರೇ ಮಾಡೋದು, ಎಲೆಗೆ ಸ್ಪ್ರೇ ಮಾಡೋದು, ಡ್ರಂಚಿಂಗ್ ಅಲ್ಲ, ಎಲೆಗೆ ಸ್ಪ್ರೇ ಮಾಡೋದು.
ಹಾಂ ಹಾಂ ಹಾಂ.
ಡ್ರಂಚಿಂಗ್ ಮಾಡುವಂಥದ್ದು
ಇವಾಗ ನೀವು ICL ಅವ್ರದ್ದು ಹೇಳ್ತಿರೋದು ಅದು ಎಲೆಗಳಿಗೆ ಮಾತ್ರ.
ಹೌದೌದು, ಅಗ್ರೋ ಇದು ಯಾವುದು ಬೂಸ್ಟರ್ ಅಂತ ಹೇಳ್ತಾ ಬರುತ್ತಲ್ಲ, ಹಾಂ, ಅದು ಆಗ ಎಲೆಗಳಿಗೆ ಮಾತ್ರ.
ಹಾಂ, ಬೂಸ್ಟರ್ ಅಂತ.
ಕಾಯಿ ದಪ್ಪ ಆಗಲಿಕ್ಕೆ, ಒಳಗಡೆ ವೆಯ್ಟ್ ಜಾಸ್ತಿ ಬರಲಿಕ್ಕೆ, ನಿಮಗೆ ಎಲ್ಲ ಇದಕ್ಕೂ ಚೆಂದ ಆಗುತ್ತೆ, ಸೈಜ್ ಚೆನ್ನಾಗಿ ಬರುತ್ತೆ, ಎಲ್ಲ ಚೆನ್ನಾಗಿ ಬರುತ್ತೆ.
ಹಾಂ ಈಗ ಅಗ್ರೋಲೈಸರ್ ಹೇಳಿದ್ರಲ್ಲ, ಅದು ಒಂದು ಗಿಡಕ್ಕೆ ಯಾವ ಥರ ಪ್ರಮಾಣದಲ್ಲಿ ಕೊಡಬೇಕಾಗತ್ತೆ?
ಹೌದು. ಈಗ ನೋಡಿ, ಅಗ್ರೋಲೈಸರ್ ಅಂತ ಹೇಳ್ತಕ್ಕಂಥದ್ದು ಅದು 400 ಗ್ರಾಮನ್ನು ಒಂದು ಡ್ರಮ್ಮಿಗೆ ಹಾಕಿ ಒಂದು ಗಿಡಕ್ಕೆ 4ರಿಂದ 5 ಲೀಟ್ರು ಹಾಕಬೇಕು ನೀವು.
ಹ್ಞೂ. ಇವಾಗ?
ಹೌದು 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 ಹೌದು, ಅಷ್ಟು ಹಾಕಬೇಕು.
ಹಾಂ. ಓಕೆ.
ಹಾಗಾದಾಗ ಮಾತ್ರ ಅದು ಸರಿಯಾಗುವಂಥದ್ದು. ಮತ್ತು ಇನ್ನೇನಾದ್ರು ಇನ್ನು ನೋಡಿ, ಅದ್ರ ಮೇಲೆ ನಾವು ಆ್ಯಕ್ಚುಲಿ ನೋಡಿ, ಈಗ ನಾವು ಈಗ ಮಣ್ಣು ಹಾಕಿದ್ವಿ ಇದಕ್ಕೆ ಹೊರಗಡೆಯಿಂದ ತಂದು.
ಹಾಂ, ಹೌದು.
ಅದರ ಮಣ್ಣನ್ನು ಏರಿಸಿ ಕೊಡಬೇಕು. ಮಣ್ಣು ಕಡಿಮೆ ಆದಾಗ ಮಣ್ಣು ಏರಿಸಿ ಕೊಡಬೇಕು. ಯಾಕಂದರೆ ಮಳೆಗಾಲದಲ್ಲೆಲ್ಲ ಮಣ್ಣು ಲೀಚ್ ಔಟ್ ಆಗಿ ಸಪ್ಪಟೆ ಆಗಿರ್ತದೆ.
ಹ್ಞೂ
ಆ ಬಡ್ಡೆಯಲ್ಲಿ ಬೇರು ಕಾಣ್ತಾ ಇರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಮಣ್ಣು ಏರಿಸಿ ಕೊಡಬೇಕು. ಆಮೇಲೆ ನೀರಾವರಿ ಅಗತ್ಯ ಇದ್ದರೆ ನೀರಾವರಿ ನಾವು ಮಾಡಬೇಕು.
ಹ್ಞೂ
ನೀರಾವರಿ ಮಾಡಬೇಕು ಅಂತ ಹೇಳಿದ್ರೆ ನಾವು ಸಣ್ಣ ಗಿಡ ಇದ್ದರೆ ಅಥವಾ ದೊಡ್ಡ ಗಿಡ ಇದ್ದರೂ ಅದಕ್ಕೆ ನಾವು ಏನಾದ್ರು ಗೊಬ್ಬರವನ್ನು ನೀರಲ್ಲಿ ಕಲಸಿ ಕೊಡುವಂಥದ್ದು, ಅದೊಂದು ನೀರಾವರಿ ಮಾಡ್ದಂಗೆ ಆಗುತ್ತೆ.
ಹ್ಞೂ.
ಆಯಿತು. ಮತ್ತು ಎರಡನೇದು, ನಾವು ತೋಟವನ್ನು ಕ್ಲೀನ್ ಮಾಡಿದಾಗ, ಕಾಫಿ ತೋಟವನ್ನು ಕ್ಲೀನ್ ಮಾಡಿದಾಗ ದರ್ಗು, ಕಸ, ಕಡ್ಡಿ ರಾಶಿನೆಲ್ಲ ಇದಕ್ಕೆ ಕೊಡುವಂಥದ್ದು ವ್ಯವಸ್ಥೆ ಆಗಬೇಕು.
ಅಲ್ಲ, ಇದು ಲಾಸ್ಟ್ ಟೈಮು ನೀವು ಹೇಳಿದ್ರಿ ದರ್ಗು ಎಲ್ಲ ಯಾವುದು ಹಾಕ್ಬಾರ್ದು ಅಂತ.
ಇಲ್ಲ ಅಲ್ಲ, ಅದು ನಮಗೆ ಮೇ ತಿಂಗಳಲ್ಲಿ ಹಾಕಬಾರ್ದು ಅಂತ ಹೇಳಿದ್ರು. ಮೇ ತಿಂಗಳಲ್ಲಿ ನಾವು ಕ್ಲೀನ್ ಮಾಡಬೇಕು ತೋಟನ.
ಹಾಂ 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 ಹಾಂ.
ಅಕ್ಟೋಬರಲ್ಲಿ ಅದು ಪಸೆ ನಿಲ್ಲಕ್ಕೋಸ್ಕರ ನಮಗೆ, ಯಾಕೆ ಮೆಣಸಿನ ಗಿಡದ್ದು ಪಸೆ ನಿಲ್ಲಕ್ಕೋಸ್ಕರ ಆ ಬೇರಿಗೆ ಹಾರ್ಮ್, ಸಣ್ಣ ಬೇರುಗಳಿಗೆ, ರೋಮ ಬೇರುಗಳಿಗೆ ಹಾರ್ಮ್ ಆಗದಿದ್ದಂಗೆ, ಅಂದರೆ ಅದು ಬಿಸಿಲಿನ ಹೊಡೆತಕ್ಕೆ ಕಪ್ಪಾಗದಿದ್ದಂಗೆ ನೀವು ಅದನ್ನು ದರ್ಗ ರಾಶಿ ಮಾಡಲೇ ಕೊಡಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನಾಗ್ತದೆ, ಒಂದು 2-3 ತಿಂಗಳು ನೀವು ನೀರು ಕೊಡೋದು ಅಗತ್ಯ ಇಲ್ಲ, ಅಷ್ಟು ಪಸೆ ಅದು ಮೇಂಟೈನ್ ಆಗುತ್ತೆ ಅದು.
ಹ್ಞೂ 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 ಹ್ಞೂ.
ಹಾಗೆ ಹಾಗೆ ಹಾಗೆ.
ಈಗ ಬಂದು ಎಲ್ಲ ಮಣ್ಣು ಹಾಕಿ ಮತ್ತೆ ಅದ್ರ ಮೇಲೆ ದರ್ಗ ಹಾಕಿ ಮುಚ್ಚಬೇಕು ಅಂತೀರ?
ದರ್ಗ ಕೊಟ್ಟು ಇದು ಮಾಡಬೇಕು. ಆ ನಂತರ ನಾವು ಮಣ್ಣನ್ನು ಪರೀಕ್ಷೆ ಮಾಡಿಸ್ಬೇಕು.
ಹಾಂ, ಕಾಪಿ.
ಮಣ್ಣು ಪರೀಕ್ಷೆ ಮಾಡಿಸಿ ನವಂಬರಲ್ಲೇ ಮಣ್ಣು ಪರೀಕ್ಷೆ ಮಾಡಿಸ್ಬೇಕು. ನವಂಬರ್ ಎಂಡ್ ಒಳಗೆ, ಡಿಸೆಂಬರ್ 15-20ರೊಳಗೆ ನಾವು ಅದನ್ನು ಸುಣ್ಣವನ್ನು ಕೊಡಬೇಕು. ಸುಣ್ಣ ಕೊಟ್ಟಾದ ಮೇಲೆ ಯಾವುದೇ ಥರದ್ದು ಮೆನ್ಯೂರನ್ನು ಅಥವಾ ಸ್ಪ್ರೇಯನ್ನು ಮಾಡೋಂಗಿರಬಾರ್ದು ನಾವು.
ಓಕೆ.
ಕಾಳುಮೆಣಸಿಗೆ ಅಕ್ಟೋಬರು ಎಂಡು ನವಂಬರ್ 15ರೊಳಗೆ ನೀವು ಪಾಲಿಯರ್ ಸ್ಪ್ರೇ ಆಗಿರಬೇಕು, ಬೇರೆ ಆಗಬಾರ್ದು.
ಹ್ಞೂ.
ಆ ಥರ ಆ ಥರ.
ಓಕೆ. ಸೊ ಈಗ ಸೂಕ್ಷ್ಮ ಅಂದರೆ ಈಗ ಕರೆಕ್ಟಾಗಿ ಅಂದರೆ ಅಗ್ರೋಲೈಸರ್ ಈಗ ಕೊಡ್ಬೋದು ಈಗ.
ಅಗ್ರೋಲೈಸರ್ ಕೊಡಬೇಕು. ಒಂದು ಬೋಡ ದ್ರಾವಣ ಅಗತ್ಯ ಇಲ್ಲ. ನಾವು ಈ ಪಾಲಿಯರ್ ಜೊತೆಗೆ ಯಾವ್ದಾದ್ರು ಒಂದು ಕಾಂಟ್ಯಾಕ್ಟ್ ಅಥವಾ ಸಿಸ್ಟಮಿಕ್ ಫಂಗಿಸೈಡನ್ನು ಹಾಕ್ಬೋದು. ನಾವು ಈ ಮಿಲಿಬಗ್ ಜೊತೆಗೆ ನಮಗೆ ಅಸಟಾಪ್ ಇವೆಲ್ಲ ಇರೋದ್ರಿಂದ ಅದೊಂದು ಫಂಗಿಸೈಡ್ ಸಮೇತ ಇನ್ಸೆಕ್ಟಿಸೈಡು ಎರಡೂ ಇರುತ್ತೆ ಅದರಲ್ಲಿ ಹಾಕ್ಬೋದು.
ಹ್ಞೂ.
ಆ ತೀರಾ ಅದನ್ನೆಲ್ಲ ಲಭ್ಯ ಇಲ್ಲಿದ್ದಾಗ ಲ್ಯಾನ್ಸರ್ ಗೋಲ್ಡ್ ಅಂಥದ್ದನ್ನು ಹಾಕ್ಬೋದು. ಅದರಲ್ಲಿ ಒಂದು ಇನ್ಸೆಕ್ಟಿಸೈಡ್ ಇದೆ, ಒಂದು ಫಂಗಿಸೈಡ್ ಇದೆ, ಈ ಥರದ್ದೆಲ್ಲ. ಇದು ಆಗ 15 ದಿವಸ 15 ದಿವಸ ವರ್ಕ್ ಮಾಡುತ್ತೆ ಹಾಗೆ.
ಸರಿ, thanks.
ಮತ್ತೆ ಇನ್ನೊಂದು ವಿಚಾರ ಹೇಳ್ಬೇಕಂತಂದ್ರೆ, ಈ ಅಕ್ಟೋಬರ್ ನವಂಬರಲ್ಲಿ ಕಾಳುಮೆಣಸು ಉದುರುದಿಲ್ವಾ ಅಂತ ನೀವು ಕೇಳ್ಬೋದು.
ಹಾಂ, ಹೌದು.
ಹಾಂ, ಅದು ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಸಣ್ಣ ವಿಚಾರ ಬರ್ತೀನಿ, ಬನ್ನಿ ಬನ್ನಿ ಇಲ್ಲಿ ಬನ್ನಿ.
ಈಗ ನೋಡಿ, ಅಕ್ಟೋಬರಲ್ಲಿ ನಿಮಗೆ ಕಾಳುಮೆಣಸು ಕೆಲವು ಟೈಮ್ ಉದುರುತ್ತೆ. ನಮ್ಮಲ್ಲಿ ಏನಾಗುತ್ತೆ ಅಂದರೆ, ನಮ್ಮದು ಫಂಗಸ್ಸನ್ನು ನಾವು ಕರೆಕ್ಟಾಗಿ ಬೋಡೋ ಹೊಡೆದು ಹೊಡೆದೇನೆ ನಿಯಂತ್ರಣ ಮಾಡ್ದೇನೆ ನಾವು ಏನಾದ್ರು ಸ್ವಲ್ಪ ವ್ಯತ್ಯಾಸ ಆಗಿದ್ದರೆ ನಮಗೆ ಫಂಗಸ್ ಬಂದು ಉದುರುತ್ತೆ. ಹೆಂಗೆ ಉದುರುತ್ತೆ ಅಂತ ಹೇಳಿದ್ರೆ, ಇದು ಈಗ ಇಬ್ಬನಿ ಇರುತ್ತೆ. ಈಗ ಸುಮಾರು ನವಂಬರು, ಡಿಸೆಂಬರು, ಜನವರಿ 15ರ ತನಕ ಸಾಕಷ್ಟು ಇಬ್ಬನಿ ಇರುತ್ತೆ. ಇಬ್ಬನಿ ಅಂತಾರೆ ಕೆಲವೊಂದು ಪ್ರದೇಶದಲ್ಲಿ ಜಾಸ್ತಿ ಇರುತ್ತೆ, ಕೆಲವೊಂದು ಪ್ರದೇಶದಲ್ಲಿ ಕಡಿಮೆ ಇರುತ್ತೆ. ನಮ್ಮ ಮಲೆನಾಡಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ನೀವು ಅದೇ ತೀರ್ಥಹಳ್ಳಿ, ರಿಪ್ಪನ್ಪೇಟೆ, ಶಿವಮೊಗ್ಗ, ಸಾಗರ ಈ ತಗೊಳ್ಳಿ, ಅಲ್ಲಿ ಶಿವಮೊಗ್ಗ ಹಿಮ ಏನು ಇಬ್ಬನಿ ಜಾಸ್ತಿ ಇರುತ್ತೆ, ಹಿಮ ಜಾಸ್ತಿ ಇರುತ್ತೆ. ಹಿಮ ಜಾಸ್ತಿ ಇದ್ದಾಗ ಏನಾಗುತ್ತೆ ಅಂತಂದರೆ, ಈ ಫಂಗಸ್ಸು ಬೆಳಿಗ್ಗೆ ಮತ್ತು ರಾತ್ರಿ ಈ ಹೊರಗಡೆ ಬರುತ್ತೆ, ಬಿಸಿಲಿಗೆ ಒಳಗಡೆ ಹೋಗುತ್ತೆ. ಈ 10 ಗಂಟೆ ಮೇಲೆ. ರಾತ್ರಿ ಎಲ್ಲ ಹೊರಗಡೆ ಬರುತ್ತೆ, ಬೆಳಿಗ್ಗೆ ಹೊರಗಡೆ ಬರುತ್ತೆ, ಇನ್ಕ್ರೀಸ್ ಆಗುತ್ತೆ ಅದು. ಯಾವುದು ಫಂಗಸ್ಸು. ಆ ಇನ್ಕ್ರೀಸ್ ಆದಾಗ ಒಂದೊಂದು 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 ಉದುರುವಂಥದ್ದು ಅವಕಾಶಗಳು ತುಂಬ ಜಾಸ್ತಿ ಇರುತ್ತೆ. ಒಂದೊಂದು ಒಂದೊಂದು ಆ ಬೆಳೀತಾ ಬಂದಂಗೆ ಬೆಳೀತಾ ಬಂದಂಗೆ ಒಂದು ಆಹಾರ ಸಿಗೋದಿಲ್ಲ ಅದಕ್ಕೆ, ಸಮೃದ್ಧವಾಗಿ ಆಹಾರ ಸಿಗೋದಿಲ್ಲ. ಮತ್ತು ಎರಡನೇದು ಅದಕ್ಕೆ ಈ ಫಂಗಸ್ ಇನ್ಫೆಕ್ಷನ್ ಆಗಿ ಉದುರುತ್ತೆ. ಆವಾಗ ಏನು ಮಾಡಬೇಕು ನಾವು, ಈ ಪಾಲಿಯರ್ ಜೊತೆಗೆ ಅಥವಾ ಇನ್ನೊಂದನ್ನು ಕಾಂಟ್ಯಾಕ್ಟನ್ನು ಒಂದು ಔಷಧಿಯನ್ನು ಕೊಡುವಂಥದ್ದು ಇರುತ್ತೆ. ಹಾಗಿದ್ದಾಗ ಅದು ಸರಿಯಾಗಿ ಬರುತ್ತೆ.
ಓಕೆ, ಸರಿ, ನಿಮ್ಗೆ ಕೊಟ್ಟಿದ್ದ ಮಾಹಿತಿಗೆ ಭಾರಿ ಒಳ್ಳೆಯದಾಯಿತು ಚಂದ್ರಶೇಖರ್ ಅವರೇ.
ಧನ್ಯವಾದಗಳು.
Thanks.